ಯೋಗದಿಂದಲೇ ಸಂಪೂರ್ಣ ರೋಗಕ್ಕೆ ಮುಕ್ತಿ. ಜಗದಾಳದಲ್ಲಿದೆ ಪ್ರಾಚೀನ ಯೋಗ ಚಿಕಿತ್ಸಾ ಕೇಂದ್ರ. ಯೋಗಕ್ಕೆ ಸಹಸ್ರಾರು ವರ್ಷಗಳ ಇತಿಹಾಸವಿದೆ. ಭಾರತದ ನೆಲಕ್ಕೂ ಯೋಗಕ್ಕೂ ಅವಿನಾಭಾವ ಸಂಬಂಧ. ಯೋಗದಿಂದ ರೋಗ ಮುಕ್ತಿ ಎಂಬ ಮಾತಿದೆ. ಅದನ್ನ ಅಕ್ಷರಶಃ ಸಾಬೀತು ಮಾಡಿದ್ದೇ ಸುಶೀಲಾದೇವಿ ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ಕೇಂದ್ರ. ಪಂಚಕರ್ಮ ಚಿಕಿತ್ಸೆಗಳ ಜೊತೆ ಜೊತೆಯಲ್ಲೇ ನಿತ್ಯ ಯೋಗ ಅಭ್ಯಾಸದ ಮೂಲಕ ಜಗದಾಳದ ಈ ಆರೋಗ್ಯ ಧಾಮದಲ್ಲಿ ಹಲವಾರು ರೋಗಗಳಿಗೆ ರಾಮಬಾಣ ಒದಗಿಸುತ್ತಾರೆ. ಡಾಕ್ಟರ್ ParashuramRaval ನೇತೃತ್ವದ ಸುಶೀಲಾದೇವಿ ಯೋಗ ಮತ್ತು ಚಿಕಿತ್ಸಾ ಕೇಂದ್ರ ಇಂದು ಸಾವಿರಾರು ರೋಗಿಗಳ ಪಾಲಿನ ದೇವಾಲಯವಾಗಿದೆ. ವಯಸ್ಸಾದವರು, ವಿವಿಧ ನೋವುಗಳಿಂದ ಬಳಲಿದವರೇ ಇಲ್ಲಿ ಹೆಚ್ಚಾಗಿ ಕಂಡು ಬರ್ತಾರೆ. ಪ್ರೀತಿಯಿಂದ ಮಾಡಿ ಸಂಪೂರ್ಣ ರೋಗ ಮುಕ್ತರನ್ನಾಗಿಸುವುದೇ ಈ ಕೇಂದ್ರದ ಕಾಯಕ. ಕೇವಲ ಔಷಧ, ಆಪರೇಷನ್ಗಳಷ್ಟೇ ರೋಗಕ್ಕೆ ಪರಿಹಾರ ಎನ್ನುವ ಕಾಲದಲ್ಲೂ ಇಲ್ಲಿ ಮಾತ್ರ ತದ್ವಿರುದ್ಧ. ಯಾವುದೇ ಚಿಕಿತ್ಸೆ, ಔಷಧಿ ನೀಡದೆ ಕೇವಲ ಪ್ರಾಚೀನ ಚಿಕಿತ್ಸಾ ಪದ್ಧತಿ ಇಲ್ಲಿದೆ. ಅದರಲ್ಲೂ ವಿಶ್ವವೇ ಒಪ್ಪಿಕೊಂಡು ಅಪ್ಪಿಕೊಂಡಿರುವ ಯೋಗಾಸನ ಪದ್ಧತಿಯೇ ಇಲ್ಲಿ ಪ್ರಧಾನ. ಉತ್ತರ Karnataka ಭಾಗದಲ್ಲಿ ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ಕೇಂದ್ರಗಳು ವಿರಳವಾಗಿರುವಾಗಲೇ ParashuramRaval ಈ ಯೋಚನೆಗೆ ಬಂದರು. ಕೇರಳ ಮತ್ತು ಕರಾವಳಿ ಭಾಗದಲ್ಲಿ ಮಾತ್ರವೇ ಕಾಣಸಿಗುತ್ತಿದ್ದ ಆಯುರ್ವೇದ ಪದ್ಧತಿಗಳು ಉತ್ತರ Karnatakaಕ್ಕೂ ಲಭಿಸುವಂತೆ ಮಾಡಿದವರು ParashuramRaval ಅವರು. ನುರಿತ ಯೋಗಪಟುಗಳು, ಯೋಗ ಗುರುಗಳ ಮೂಲಕ ಅಭ್ಯಾಸ ನೀಡಲಾಗ್ತಾ ಇದೆ.
ಯೋಗದ ವಿವಿಧ ಭಂಗಿಗಳ ಮೂಲಕ ಸಕಲ ರೋಗಗಳಿಗೂ ಪರಿಹಾರ ನೀಡುತ್ತಾರೆ. ಜೊತೆಗೆ ಇಲ್ಲಿ ವಿಶೇಷ ಪ್ಯಾಕೇಜ್ಗಳು ಕೂಡ ನಿಗದಿ ಮಾಡಲಾಗಿದೆ. ಯಾವುದೇ ಜಂಜಾಟವಿಲ್ಲದೆ ಸುಂದರ ವಾತಾವರಣದಲ್ಲಿ ವಾಸಿಯಾಗುವವರೆಗೆ ಚಿಕಿತ್ಸೆ ಪಡೆಯಬಹುದು. ಯೋಗ ಪದ್ಧತಿಯೇ ಹೇಳುವ ಹಿತಮಿತ ಫಲಾಹಾರ ನೀಡಲಾಗುತ್ತೆ. ಹೆಚ್ಚಿನ ಮಾಹಿತಿಗಾಗಿ 9880976151, 8861326857, 8956575838 ಅಥವಾ ಲ್ಯಾಂಡ್ ಫೋನ್ ನಂಬರ್ 083532000151ಗೆ ಸಂಪರ್ಕಿಸಬಹುದು. Run TV News, Jagadal. ಆ ನೋವು ಈ ನೋವು ಅಂತ ಆಸ್ಪತ್ರೆಗಾಗಿ ಅಲೆದಾಡ್ತಿದ್ದೀರಾ? ವಿಪರೀತ ಖರ್ಚು ಮಾಡಿ ಚಿಂತೆ ಮಾಡ್ತಿದ್ದೀರಾ? ಚಿಂತೆ ಯಾಕೆ? ಜಗದಾಳಕ್ಕೆ ಬನ್ನಿ. ಸುಶೀಲಾದೇವಿ ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ಕೇಂದ್ರದಲ್ಲಿ ಯಾವುದೇ ಆಪರೇಷನ್ ಇಲ್ಲದೆ ನಿಮ್ಮ ಎಲ್ಲಾ ಕಾಯಿಲೆಗೂ 100% ಚಿಕಿತ್ಸೆ ಪಕ್ಕಾ. ಲಕ್ವಾ, kidney, liver cirrhosis, cancer, thyroid, migraine, ಬೊಜ್ಜು, ಶುಗರ್, ಬಿಪಿ, ನಶಾ ಮುಕ್ತಿ, ಲಿವರ್ ಡಿಸೀಸ್, ಡಿಪ್ರೆಷನ್, ಕೀಲು ನೋವು, ಸಂದು ನೋವು, ಬಂಜೆತನ, ಚರ್ಮ ರೋಗಗಳಿಗೂ ಇಲ್ಲಿದೆ ರಾಮಬಾಣ. ಆಯುರ್ವೇದದ ಪಂಚಕರ್ಮ, ಪ್ರಕೃತಿ, ಆಕ್ಯುಪ್ರೆಷರ್, ಆಕ್ಯುಪಂಚರ್, ಯಜ್ಞ ಚಿಕಿತ್ಸೆ, ಶೃಂಗಿ ಚಿಕಿತ್ಸೆ, ಅಗ್ನಿಕರ್ಮ, ವಾತಮೋಕ್ಷಣ, ಯೋಗ, water therapy, mud therapy ಸೇರಿದಂತೆ ಮುಂತಾದ ಚಿಕಿತ್ಸೆಗಳು ಲಭ್ಯವಿದೆ. ಇಲ್ಲೇ ಉಳಿದುಕೊಂಡು ಚಿಕಿತ್ಸೆ ಪಡೆಯುವವರಿಗೆ ಊಟ ವಸತಿಯೊಂದಿಗೆ 5, 7, 10, 15 ದಿನಗಳ ವಿಶೇಷ ಪ್ಯಾಕೇಜ್ಗಳಿವೆ. ಬನ್ನಿ, ಚಿಕಿತ್ಸೆ ಪಡೆದು ಗುಣಮುಖರಾಗಿ ಹೋಗಿ.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.